ಸೊ ಒಳ್ಳೆಯ ಆಲೋಚನೆ, ಒಳ್ಳೆಯ ವ್ಯಕ್ತಿತ್ವವನ್ನು ರೂಢಿಸಿಕೊಳ್ಳುವಲ್ಲಿ ಬರವಣಿಗೆ ಮತ್ತು ಒಳ್ಳೆಯ ಚಿಂತನೆ, ಸೊ ಆರೋಗ್ಯದ ಗುಟ್ಟು ಅಂತ.
ಖಂಡಿತ.
ಡೈಲಿ ಲೈಫ್ ಹೆಂಗಿದೆ ನಿಮ್ಮದು?
Of course I get so, but ಒಂದು 6 ಗಂಟೆ ಅಷ್ಟೊತ್ತಿಗೆ ಎಚ್ಚರ ಆಗೋಗುತ್ತೆ.
ಹಾಂ
ಕೆಲವೊಮ್ಮೆ 5 ಗಂಟೆಗೆ ಎದ್ಬಿಡ್ತೀನಿ.
ಹಾಂ
ವೆದರ್ ಚೆನ್ನಾಗಿದ್ದರೆ ವಾಕ್ ಹೋಗ್ತೀನಿ, ಇಲ್ಲಾಂದರೆ ಮನೆಯಲ್ಲೇ ಸಣ್ಣದೊಂದು ಜಿಮ್ ಇದೆ, ಸ್ಟೀಮ್ ಇದೆ, ಜಕೂಸಿ ಇದೆ, ಎಲ್ಲ ಮನೆಯಲ್ಲೇ ಇರೋದ್ರಿಂದ ಎಲ್ಲೂ ಹೊರಗಡೆ ಹೋಗಲ್ಲ ನಾನು.
ಓಕೆ ಓಕೆ ಹ್ಞೂ ಹಾಂ ಹಾಂ
ಸೊ ಮನೆಯಲ್ಲಿ ಏನು ನಮ್ಮ ಬಾಡಿಗೆ ಬೇಕು ಅಷ್ಟು ಒಂದು ಅರ್ಧ ಮುಕ್ಕಾಲು ಗಂಟೆ, ಕೆಲವೊಮ್ಮೆ 1 ಅವರ್ ಎಕ್ಸಸೈಸ್ ಮಾಡ್ತೀನಿ.
ಹಾಂ ಹಾಂ
ಅದು ಉಳಿದ್ರೆ ಬೇರೆ ಇನ್ನೇನಿಲ್ಲ, ಆ್ಯಸ್ ಯೂಶ್ವಲ್ ಲೈಫ್.
ಮಗ ಮಗನ ಮಗ ಫ್ರೆಂಡಾ?
ನಾವು ಯಾವತ್ತೂ ಅಪ್ಪ ಮಗನ ಥರ ಇಲ್ಲವೇ ಇಲ್ಲ, ಎಲ್ಲವನ್ನು ಹಂಚ್ಕೊಳ್ತೀವಿ.
ಹಾಂ,
ನನ್ನ ತಪ್ಪನ್ನು ಎತ್ತಿ ಹೇಳೋಷ್ಟು ಆತನಿಗೆ
ಅಧಿಕಾರವನ್ನು ಕೊಟ್ಟಿದ್ದೀರಿ.
ಅಧಿಕಾರ ಕೊಟ್ಟಿದ್ದೀವಿ.
ಓಕೆ.
ಸೊ ಹಾಗೆ ಆತನ ತಪ್ಪನ್ನು ನಾನು ಹೇಳೋಕ್ಕೆ ತಂದೆಯಾಗಿ ನನಗಿದ್ದೇ ಇದೆ, ಹಾಗೆ ಅಧಿಕಾರ ಇದೆ ಅಂಥೇಳಿ ನಾನು ಯಾವತ್ತೂ ಅದನ್ನು ದುರುಪಯೋಗ ಪಡಿಸ್ಕೊಳ್ಳದೆ ಭಾಳ ಪ್ರೀತಿಯಿಂದ ಹೇಳ್ತೀವಿ.
ಹಾಂ ಹಾಂ ಒಬ್ಬನೇ ಮಗ ಬೇರೆ, ಪ್ರೀತಿಯಿಂದ ಇರಲೇಬೇಕು, ಇಲ್ಲ ಅಂತಲ್ಲ. ಬಟ್ ಟೆಲ್ ಮೀ, ಅಂದರೆ ಮಯೂರ್ ಹುಟ್ಟೋಕೆ ಮುಂಚೆ ಒಂದಿರುತ್ತಲ್ಲ, ಮಡದಿ ಕನ್ಸೀವ್ ಆದಾಗ ಗಂಡು ಮಗು ಬೇಕಾ ಹೆಣ್ಣು ಮಗು ಬೇಕಾ ಅಂತ ಡಿಸೈಡ್ ಆಗ್ತಿರುತ್ತಲ್ಲ, ಜಸ್ಟ್ ಫ್ಲ್ಯಾಶ್ ಬ್ಯಾಕ್ ಅಷ್ಟೇ, ಕ್ಯೂರಿಯಸ್ ಟು ನೋ, ಯಾವ ಮಗು ಇಷ್ಟ ಆಯಿತು?
ನಮ್ಗೆ ಆ ಥರ ಏನೂ ಇರಲಿಲ್ಲ, ಒಂದು ಮಗು ಬೇಕಿತ್ತು ಅಂತಿತ್ತು.
ಓಕೆ. ಹಾಂ ಓಕೆ.
ಎಲ್ರಿಗೂ ಆಸೆ ಪಡೋ ರೀತಿಯಲ್ಲೇ ಅದು ಸ್ಪೆಷಲಿ ನನ್ನ ಹೆಂಡತಿಗೆ ಗಂಡು ಮಗು ಬೇಕು ಅಂತ ಅನಿಸಿತ್ತು ಏನೋ ಗೊತ್ತಿಲ್ಲ, ಅವಳಿಗೂ ಗಂಡು ಮಗು ಆಯಿತು.
ಹಾಂ
We are very happy. ಅವನನ್ನು ಈ ಫೀಲ್ಡಿಗೆ ತರಬಾರ್ದು, ಒಂದು IAS ಅಧಿಕಾರಿ ಮಾಡಬೇಕಂತ ನನ್ನ ಕನಸಿತ್ತದು.
ಓಕೆ,
ಅದಕ್ಕೆ 2020ರಲ್ಲಿ ನಾನು IAS Rajeeva ಅಂತ ಒಂದು ಸಿನಿಮಾ ಮಾಡಿ ಅವ್ರ ಕನಸನ್ನು ನನಸು ಮಾಡ್ತೀನಿ.
ತೊಗೊಂಡೋಗಿ
ಮಜಾ ಇದೆ ಇದು. ಓಕೆ. ಹಾಂ
ನಾವೆಲ್ಲ ಅವನು ತೊಗೊಂಡೋಗಿ ಊಟಿನಲ್ಲಿ ಓದ್ಲಿಕ್ಕೆ ಆಗ್ತಾವೆ, ಚೆನ್ನಾಗಿ ಓದಲಿಪ್ಪ ಅವ್ನು ಬರಲಿ ಅಂತ.
ಹಾಂ
ಅಲ್ಲಿ ಅವನೆಲ್ಲ ಡ್ಯಾನ್ಸಲ್ಲಿ ಫಸ್ಟ್ ಪ್ರೈಸ್ ತೊಗೊಂಡು ಎಲ್ಲ ಬರೀ ಅವ್ನ ಟ್ರಂಕ್ ತುಂಬ ಅವಾರ್ಡ್ಗಳ ಜೊತೆನೇ ಬಂದಿದ್ದ.
ಹಾಂ ಹಾಂ ಹಾಂ
ಸರಿ, ಆಮೇಲೆ ಇನ್ನಿಷ್ಟ youngest he wanted to study, then ಅವನ ಆಸೆನ ಇದನ್ನು ಮಾಡೋದು ಬೇಡ ಅಂಥೇಳಿ ರೋಷನ್ ತನೇಜಾ ಆ್ಯಕ್ಟಿಂಗ್ ಸ್ಕೂಲ್ ಮುಂಬೈನಲ್ಲಿ, ಯಾಕೆಂದರೆ ಎಲ್ಲ ದೊಡ್ಡ ದೊಡ್ಡ ನಟರು ಅಲ್ಲೇ ಕಲ್ತಿರೋದು.
ಮುಂಬೈ, ಕರೆಕ್ಟ್.
ಸೊ ಅಲ್ಲಿಂದನೇ ನೇರವಾಗಿ ಅವನು ತೆಲುಗು ಸಿನಿಮಾ ಪ್ರಿಯದರ್ಶಿನಿಗೆ ಅಲ್ಲಿಂದನೇ ಸೆಲೆಕ್ಟಾಗಿ ಅವನು ಫಸ್ಟ್ ಸಿನಿಮಾ ಅವ್ನು ಮಾಡಿದ್ದೇ Telugu cinema, debut film.
Telugu debut. ಎಷ್ಟು ಅಂದರೆ ಕಾಕತಾಳೀಯ ಅಥವಾ ಸಿಂಕ್ ಅಂದರೆ, ಮಗನ ಮೊದಲನೇ ಸಿನಿಮಾ ತೆಲುಗುಗೆ ಹೋಗುತ್ತೆ, ತಂದೆಯವರು ಮಾಡಿದ ಮೊದಲನೇ ಸಿನಿಮಾ ಕನ್ನಡದ್ದು, ಅದರ ಹೆಸರು ಆಂಧ್ರ ಹೆಂಡತಿ.
ಇಲ್ಲ, ಅದಕ್ಕೆ ಮುಂಚೆ ಒಂದು ಮಹಾಚಿತ್ರ ಅಂತ ಮಾಡಿದ್ದೆ ನಾನು.
ಬಟ್ ಜನಕ್ಕೆ ಗೊತ್ತಾಗಿದ್ದು ನೀವು ಹೀರೋ, ನಟ, ನಿರ್ದೇಶಕ, ಬರಹಗಾರ ಅಥವಾ ಸಂಗೀತ ಇದೆಲ್ಲ ಗೊತ್ತಾಗಿದ್ದೆಲ್ಲ ನಿಮಗೆ ಅಲ್ಲೇ ನಾವು ಆಂಧ್ರ ಹೆಂಡ್ತಿಲೆ.
ಹೆಚ್ಚು ಹೌದು ಹೌದು, ಹೆಚ್ಚು ಪ್ರಚಾರ ತೊಗೊಂಡಂಥ ಸಿನಿಮಾ ಅದು.
ಹಾಂ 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 I still remember, ಅಂದರೆ ಓದಿ ತಿಳ್ಕೊಂಡಿದ್ದು ನಾನು, because ನಾವೆಲ್ಲ ಚಿಕ್ಕವರಿದ್ವಿ. ಆಮೇಲೆ ಆಮೇಲೆ ಮದನ್ ಮಲ್ಲು ಅಂತ ಹೆಸರಿತ್ತು ಆವಾಗ. ನಾವು ತಿಳ್ಕೊಬೇಕಾದ್ರೆ ಓ ಅವ್ರ ಬಗ್ಗೆ ಕ್ರಿಟಿಕ್ಸ್ ಎಲ್ಲ ಏನೇನು ಬರೆದಿದ್ರು ಅಂದರೆ, ಒಬ್ಬ ನಟ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡುವ, ಇಂಪ್ರೆಸಿವ್ ಆಗಿರೋ, ಭರವಸೆ ಮೂಡಿಸುವಂಥ ನಟ ಬಂದಿದ್ದಾರೆ ಆಂಧ್ರ ಹೆಂಡತಿ ಮಾಡಿದಾಗ. ಇವ್ರದ್ದು ಮತ್ತು ರಮ್ಯಾ ಕೃಷ್ಣ ಅವ್ರ ಕಾಂಬಿನೇಷನ್ ಅದು. ಅದಾದಮೇಲೆ ಮೇಕಪ್ ಬಗ್ಗೆ ಒಂದು ಕಮೆಂಟ್ ಮಾಡಿದರು ಅವರ ಸಿನಿಮಾದಲ್ಲಿ, ಅಂದರೆ ಮೇಕಪ್ ಇನ್ನು ಸ್ವಲ್ಪ ಇಂಪ್ರೂವ್ ಆಗ್ಬೋದು, ಆದರೆ ನಟನೆಯಲ್ಲಿ ಮತ್ತು ಎಕ್ಸಿಕ್ಯೂಷನಲ್ಲಿ ಗೆದ್ದಿದ್ದಾರೆ ಅಂತ ಕಮೆಂಟ್ ಮಾಡಿದರು.
ಕರೆಕ್ಟ್.
ಓದಿ ತಿಳ್ಕೊಂಡಿದ್ದೀನಿ ನಾನು.
ಫಸ್ಟ್ ಸಿನಿಮಾ ನಾವು ಪ್ರೊಡ್ಯೂಸ್ ಮಾಡಿದ ಸ್ನೇಹಿತರ ಜೊತೆ ಇಂಡಿಯನ್ ಅಂತ 93 we started movie, 1993.
ಹಾಂ,
ಭಾಳಷ್ಟು ಜನಕ್ಕೆ ಗೊತ್ತಿಲ್ಲ.
ಪ್ರೊಡ್ಯೂಸರ್. ಹಾಂ,
ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಆ್ಯಂಡ್ ಪ್ರೊಡ್ಯೂಸರ್.
ಹೌದು.
ಅದ್ರಲ್ಲಿ ದೇವರಾಜ್ ಹೀರೋ.
ಹಾಂ
ಸಿತಾರನ ನಾವೇ ಇಂಟ್ರೊಡ್ಯೂಸ್ ಮಾಡಿದ್ದು ಕನ್ನಡ ಫಿಲ್ಮ್ ಇಂಡಸ್ಟ್ರಿಗೆ.
ಹಾಂ,
ಸಿತಾರ ಅಂತ ಹಾಲುಂಡ ತವರು ಎಲ್ಲ ಮಾಡಿದ್ರಲ್ಲ ಅವರು.
ಹೌದು ಹೌದು ಹೌದು, ಕರೆಕ್ಟು.
ನಮ್ಮ ಸಿನಿಮಾಗೆ ಮಾಡ್ತಿರುವಾಗಲೇ ರಾಜೇಂದ್ರ ಬಾಬು ಅವರು ಆಕೆಯನ್ನು ಗಮನಿಸಿ ಆಕೆನ ಹೀರೋಯಿನ್ ಆಗಿ ವಿಷ್ಣುವರ್ಧನ್ ಅವರ ಎದುರುಗಡೆ ಮಾಡಿದ್ದು.
ಹಾಂ ಹಾಂ ಹಾಂ,
ಇನ್ಫ್ಯಾಕ್ಟ್ ಅದು ಬೇಗ ರಿಲೀಸ್ ಆಯಿತು ಹಾಲುಂಡ ತವರು, ಅಲ್ಲೋಯ್ತು.
ಹಾಗಾಗಿ ಕ್ರೆಡಿಟ್ ಅಲ್ಗೋಯ್ತು.
ಸೊ ನಮ್ಮ cinema Devaraj hero, Sitara heroine, Indian ಅಂತೇಳಿ.
But tell me, Mayur ಹುಟ್ಟಿದ್ದು ಯಾವಾಗ?
Is 81.
81. ಅಂದರೆ ನೀವು ಕನ್ನಡ ಸಿನಿಮಾ ಇಂಡಸ್ಟ್ರಿಗೆ ಬರೋದಕ್ಕೆ ಮುಂಚೆ ಮಯೂರ್ ಹುಟ್ಟಿದ್ದು.
ಇಲ್ಲ, ನಾನು ಸಣ್ಣ ಪುಟ್ಟ ಪಾತ್ರಗಳನ್ನು ಡಾಕ್ಟರ್ ರಾಜ್ಕುಮಾರ್ ಅವರ ಭಾಗ್ಯವಂತರು ಸಿನಿಮಾ ನನಗೆ ಹೆಚ್ಚಾಗಿ ಕರೆದು ಆ್ಯಕ್ಟ್ ಮಾಡಿಸಿದವರು ನಮ್ಮ ಭಾರ್ಗವರ ಸಾಹೇಬರು, ಡೈರೆಕ್ಟರ್ ಭಾರ್ಗವ ಅವರು.
ಹಾಂ, ಹ್ಞೂ ಹ್ಞೂ
ಅವ್ರದ್ದು ಅಸಾಧ್ಯ ಅಳಿಯ, ವಿಷ್ಣುವರ್ಧನ್ ನಾಯಕರು.
ಹಾಂ,
ಅದರಲ್ಲಿ ಸಣ್ಣ ಪುಟ್ಟ ಪಾತ್ರಗಳನ್ನು ಮಾಡ್ತಾಯಿದ್ದೆ.
ಎಲ್ಲಿ ಯಾರ ಕಣ್ಣಿಗೆ ಬಿದ್ದಿದ್ರಿ ಆಗ ನೀವು?
ಹೀಗೆ ಅಲ್ಲಿ ಇಲ್ಲಿ ಎಲ್ಲರೂ ನಮ್ಮ ಕಾರ್ಯಕ್ರಮಗಳಲ್ಲಿ ಬರ್ತಿದ್ದರು.
ಹಾಂ,
ಮತ್ತು ನಾನು ಮ್ಯೂಸಿಕ್ ಮಾಡ್ತಿದ್ದೆ. 1977 ಫಸ್ಟು ಮ್ಯೂಸಿಕ್ ಮಾಡಿದ್ದು.
ಆರ್ಕೆಸ್ಟ್ರಾ
ಇಲ್ಲ, as a music Director.
music. ಹಾಂ, ಓಕೆ. ಬಟ್ ಆರ್ಕೆಸ್ಟ್ರಾದಲ್ಲೂ ಇದ್ದವರಲ್ವ ನೀವು?
ಆವಾಗ ದಂಪತಿಯರು, ಅವನ ಕಣ್ಣು, ಭಾಳ ಸಿನಿಮಾಗಳೆಲ್ಲ ನಾನು ಮ್ಯೂಸಿಕ್ ಮಾಡ್ತಾಯಿದ್ದೆ.
ಹಾಂ ಹಾಂ ಹಾಂ
ಸರ್, ನೀವು ಸ್ಮಾರ್ಟಾಗಿದ್ದೀರಾ, ಯಾಕೆ ನೀವು ಆ್ಯಕ್ಟ್ ಮಾಡಬಾರ್ದು ಅಂತ. ಇನ್ಫ್ಯಾಕ್ಟ್ ನಾನೇ ಪ್ರೊಡ್ಯೂಸ್ ಮಾಡಿದ ಸಿನಿಮಾ ನಾನು ಆ್ಯಕ್ಟ್ ಮಾಡಲಿಲ್ಲ.
ಹಾಂ ಹಾಂ
ಯಾಕಂದರೆ ನಾವು ಸಿನಿಮಾ ಎಲ್ರಿಗೂ ಮುಟ್ಟಬೇಕು ಅಂಥೇಳಿ.
ಹಾಂ,
Next cinema I acted as a hero, that is Mahachatura.
Mahachatura. ಹಾಂ
ನಾನೇ ಡೈರೆಕ್ಟ್ ಮಾಡಿದ್ದಂಥದ್ದು ಡ್ಯೂಯಲ್ ಆ್ಯಕ್ಟಿಂಗ್ ಸಿನಿಮಾ.
ಹಾಂ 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 ಹಾಂ,
ಇವತ್ತು ಮೊನ್ನೆ ಡೇವಿಡ್ ಹೇಳ್ತಾ ಇದ್ದ, ನೀವು ಇವತ್ತು ಈ ಕಾಲಘಟ್ಟದಲ್ಲಿ ಮಾಡಬೇಕಾದ ಸಿನಿಮಾ ನೀವು 30 ವರ್ಷದಿಂದನೇ ಮಾಡಿಬಿಟ್ಟಿದ್ದೀರಾ ಅಂತ.
ನೀವು ಅವಾಗಲೇ ಮಾಡಿರಿ.
ಸೊ ನಿಮಗೆ ಬಹುಶಃ ಸಿಕ್ಕಿದ್ರೆ ಯೂಟ್ಯೂಬಲ್ಲಿ ನೋಡಿ ಅದು ಸಿನಿಮಾ ಮಹಾಚಿತ್ರ, it's different ಇದು.
ಹಾಂ
ಅದಾದಮೇಲೆ ಹಿಂತಿರುಗಿ ನೋಡೋದು. ಆಮೇಲೆ ಆಂಧ್ರ ಹೆಂಡತಿ, police officers, okay sir okay, ಹೀಗೆಲ್ಲ ಸಿನಿಮಾಗಳು ಮಾಡ್ತಾ ಬಂದಿದ್ದು.
Correct. ಹಾಂ, ಹೌದು ಹೌದು ಹೌದು.
ಇನ್ಫ್ಯಾಕ್ಟು ಮಯೂರು ತೆಲುಗು ಮಾಡಿದ ತಕ್ಷಣ ಅವರು ಮಾಡಿದ್ದು ಯೋಗರಾಜ್ ಭಟ್ ನಿರ್ದೇಶಕ ಆಗಿದ್ದಂಥ ಮಣಿ ಸಿನಿಮಾ.
ಹಾಂ, ಮಣಿ.
ಮಣಿ ಮಣಿ
ಮಣಿ,
ಅಲ್ಲೇ ನಾನು ಮೊದಲ ಬಾರಿಗೆ ಮಯೂರ್ ಪಟೇಲ್ ಯಾರು ಅಂತ ನೋಡಿದ್ದು 2003 2, ಹಾಂ 3 2 ಶೂಟಿಂಗು.
3
Because ನಾನು ಆವಾಗ ಹಾಂ 3 release exactly.
3 release, 3 December 12 Release.
ಆಗ ಆ ಶೂಟಿಂಗಲ್ಲಿ ನಾನು
Radhika heroine, Mayur hero cinema.
ಹಾಂ ಹೌದೌದು ಕರೆಕ್ಟ್,
ಒಂದು ಒಳ್ಳೆ ಶಬ್ದ ಮಾಡಿದಂಥ ಸಿನಿಮಾ, 5 ಅವಾರ್ಡ್ ಬೇರೆ ತೊಗೊಳ್ತದು ಸಿನಿಮಾ.
ಹೌದು Correct correct
so ಅದಾದಮೇಲೆ ಏನು ಹಿಂತಿರುಗಿ ನೋಡಲ್ಲ. ಅದ್ರ ಹಿಂದಿಂದೆನೇ ಉಡೀಸ್, ಗುನ್ನ, ಸುದೀಪ್ ಅವ್ರ ಜೊತೆ ಮಾಡಿದ್ದು ಭಾಳಷ್ಟು ಸಿನಿಮಾಗಳು.
ಕರೆಕ್ಟ್. ಈ ಮಯೂರ್ ಯಾಕೆ ಹೆಸರಿಟ್ರಿ?
ಆ್ಯಕ್ಚುಲಿ ಅವನಿಗೆ ನಾವು ಭರತ್ ಅಂತ ಇಡಬೇಕಂತಿದ್ದೋ ನಾವು.
ಇಲ್ಲ, ನನಗೊಂದು ಭಾಳ ವಿಶೇಷ ಹೆಸರು ಇಟ್ಟಿದ್ರು, ಮೃಣಾಲ್.
ಹ್ಞೂ ಹೇಳಿ. ಹಾಂ,
ಹಾಂ, ಮೃಣಾಲ್
ಮೃಣಾಲ್ ಮೃಣಾಲ್ ಅಂತ ಇಟ್ಟರು.
ಮೃಣಾಲ್. ಓಕೆ.
ಅದು ನೋಡಿ, ನಮಗೆ ಸ್ಪೆಲ್ ಮಾಡೋಕ್ಕೆ ಅದನ್ನು ಭಾಳ ಕಷ್ಟ.
ಹಾಂ,
ಇನ್ನು ನಮ್ಮ ತಂದೆಯವ್ರ ಸೈಡು ಎಲ್ಲ ಮಂಡ್ಯ ಈ ಕಡೆ ಎಲ್ಲ ಒಂದು ಸ್ವಲ್ಪ ಉಚ್ಚಾರಣೆಯಲ್ಲಿ ಭಾಳ ಒಂದು ಸ್ವಲ್ಪ ಕಷ್ಟ ಆಗೋದು. ಬೇಡ, ಬೇರೆ ಏನಾದ್ರು ಹೆಸರಿಡೋಣ ಅಂತ ಸುಮ್ಮನೆ ಆವಾಗ ಟೈಮ್ ಪಾಸಿಗೆ ಅಂತ ಭರತ್ ಅಂತ ಹೆಸರಿಟ್ರು.
ಟೈಮ್ ಪಾಸಿಗೆ.
ಟೈಮ್ ಪಾಸ್, ಮಾಲ್ ಯಾವುದೂ ಸಿಕ್ಕಿಲ್ಲ ಅಂತೇಳಿ.
ಹಾಂ
ಸೊ ಹಾಗಾಗಿ ಈಗಲೂ ಮಂಡ್ಯ ಕಡೆ ಹೋದರೆ ನಮ್ಮ ರಿಲೇಷನ್ ಸುಮಾರು ಜನ ಎಲ್ಲ ಕರೆಯೋದೇ ಭರತು, ಏನೋ ಬರತ್ತೋ ಬಾರ ಬರತ್ತೋ ಹೋಗ ಬರತ್ತೋ ಅಂತಲೇ ಕರೀತಾರೆ.
ಓಕೆ.
ಅದಾದಮೇಲೆ I think ಇನ್ನೇನು LKG ಹಿಂಗೆ ಹೋಗ್ಬೇಕಾದ್ರೆ ಇಲ್ಲ
ಹಾಂ,
ಶಾಲೆಗೆ ಸೇರಿಸುವಾಗ ಅವನಿಗೆ ಮಯೂರ್ ಅಂತ
ಮಯೂರ್ ಅಂತ ಇಟ್ಟು
ಅದು ಎಮ್ ಎಲ್ ಬರಬೇಕು, ಬಿ ಎಲ್ ಬರಬೇಕು, ಆ ಥರದ್ದೇನು ಇರಲಿಲ್ವಾ ಲೆಟ್ರ್?
ಇತ್ತು.
ಇಲ್ಲ ಇತ್ತಿತ್ತು
ಇದು ಪ್ರೀತಿಯಿಂದ ಇಟ್ಟಿದ್ದು, ಅದೇ ಟೈಮ್ ಪಾಸ್ ಅನ್ನಲ್ಲ, ಅದು ಪ್ರೀತಿಯಿಂದ ಇಟ್ಟರು.
ಹಾಂ ಓಕೆ ಓಕೆ. ಹಾಂ
ಮಾಲೆ ಬರಬೇಕಾಗಿದ್ದು, ಯಾಕಂದರೆ ಸಿಂಹರಾಶಿ ಅದೇನೋ ಮಾಲೆ ಬರಬೇಕು ಅಂತಿತ್ತು ಅಂತೆ.
ಓಕೆ. ಓ, ನೀವು ಹುಟ್ಟಿದ ರಾಶಿ.
ಸೊ ಹಾಗಾಗಿ ಮಯೂರ್ ಅಂತ.
ಹಾಂ, but do you remember, ಅಂದರೆ ಮಗ ಹುಟ್ಟಿದ ಮೇಲೆ ಭವಿಷ್ಯ ಚೇಂಜ್ ಆಗುತ್ತೆ, ಮಗ ಹುಟ್ಟಿದ ಮೇಲೆ ತಂದೆಗೇನೋ ಆಗುತ್ತೆ, ಆ ಥರದ್ದೇನೋ ನಡೀತಾ?
Mayur ಅಂತೇಳಿ. ಇನ್ನು ನಮ್ಮ ಫೀಲ್ಡಲ್ಲಿ ಅಂಥದ್ದೇನು
ಆ ಪ್ರಾಸ್ಪರಿಟಿ ಅಥವಾ ಅದೃಷ್ಟ ಆ ಥರದ್ದೇನಾದರೂ?
ಅಲ್ಲಿ ಇವ್ರು ಮಯೂರ್ ಪಟೇಲ್ ತಂದೆ, ಮಯೂರ್ ಪಟೇಲ್ ತಂದೆ. ಸೊ ಅದು ನನಗೆ ತುಂಬ ಖುಷಿ ಕೊಡೋಂಥ ವಿಷಯ. ಮಯೂರ್ ಪಟೇಲ್ ಮಗ ಅನ್ನೋದಕ್ಕಿಂತ ಮಯೂರ್ ಪಟೇಲ್ ತಂದೆ ಅಂತಾರಲ್ಲ, ಅದು ಮದನ್ ಪಟೇಲ್ ಮಗ, I'm sorry, Mayur Madan Patel ಮಗ, ಇವ್ರ ಮಗನೇ ಮಯೂರ್ ಪಟೇಲ್ ಅಂತ ಹೇಳಲಿಲ್ಲ.
ಹಾಂ. ಹ್ಞೂ ಹ್ಞೂ
ನನ್ನನ್ನು ನೋಡಿ ಇವ್ರು ಮಯೂರ್ ಪಟೇಲ್ ತಂದೆ ಅಂತ ಹೇಳೋಕ್ಕೆ ಶುರು ಮಾಡಿದ್ರಲ್ಲ, 10 ವರ್ಷಗಳಾಗಿರಬೇಕು ಅದು ತಂದೆ.
ಹ್ಞೂ.
So I am very happy. So is recognised in this industry ಅಂತ.
ನೈಸ್. ಅಂದರೆ ಅವ್ರ ಹೆಜ್ಜೆ ಗುರುತುಗಳನ್ನ ಮೂಡ್ಸೋಕೆ ಶುರು ಮಾಡಿದ್ದೀರಾ.
Correct.
That's how the legacy continues. But ಎಲ್ಲರಿಗೂ ತುಂಬ ಜನಕ್ಕೆ ಗೊತ್ತಿರ್ಲಿಕ್ಕಿಲ್ಲ, ಅದಂತೂ ನಿಜ. Because Madan Mallu ಅನ್ನೋ ಹೆಸರು, ಪಟೇಲ್ ಅನ್ನೋ ಹೆಸರು, ಇಲ್ಲಿ ನಿಮ್ಮ ಮಂಡ್ಯದವರು ಅಂದ ತಕ್ಷಣ ಜನಕ್ಕೆ ಒಂಥರ ತಲೆ ದಿಮ್ಮನ್ನುತ್ತೆ, ಇದು ಹೆಂಗಿದು, ಈ ಸರ್ನೇಮ್ಗೂ ಇವ್ರಿಗೂ ಏನೇನು ಸಂಬಂಧ, ಏನೇನು ವ್ಯತ್ಯಾಸ?
ಹಾಗೇನಿಲ್ಲ, ನಮ್ಮ ಎಲ್ಲ ಹಳ್ಳಿಗಳಲ್ಲಿ ಪಟೇಲರ ಮನೆ ಇದ್ದೇ ಇರ್ತದೆ.
ಹಾಂ ಹಾಂ ಓಕೆ.
ಊರಿನ ಮುಖ್ಯಸ್ಥರನ್ನ ಪಟೇಲ್ ಅಂತ ಕರೀತಾರೆ.
ಹಾಂ
ಅದೇನಾಗಿದೆ ನಮ್ಮಲ್ಲಿ ಮೊದಲಿಂದನೂ,
ಹಾಂ
ಮದೇ ಪಕ್ಕದ ಮನೆ ಸಾರು ಚಂದ ಅಂದಂಗೆ ಈ ಹೊರಗಿಂದ ಬಂದಂಥವ್ರು ಪಟೇಲ್ ಅಂದ ತಕ್ಷಣ ಓ ನೀವು ಗುಜರಾತಿಗಳ ಅಂತ ಕರೆಯುವಂಥದ್ದು. ಜೆ.ಎಚ್. ಪಟೇಲರಿದ್ದರು ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳಾಗಿ.
ಹೌದು.
ಹೆಚ್ಚು ಪ್ರಚಾರದಲ್ಲಿರಲ್ಲ ಅಷ್ಟೇ. ನೀವು ನಾರ್ತ್ಗೆ ಹೋದರೆ ಅದು ಪಟೇಲ್ನ ಪಾಟೀಲ್ ಅಂತ ಕರೀತಾರೆ.
ಓಕೆ, ಹೌದು.
ನಮ್ಮ ಸೌತಲ್ಲಿ ಪಟೇಲರ ಫ್ಯಾಮಿಲಿ ತುಂಬ ಜನ ಇದ್ದಾರೆ.
ಪಟೇಲರು ಬಂದರು.
ಪಟೇಲರು ಬಂದರು, ನಮ್ಮೂರಿನ ಪಟೇಲರಪ್ಪ ಇವರು ಅಂತ ಕರೀತಾರೆ.
ಹಾಂ ಓಕೆ.
ಸೊ ಇನ್ಫ್ಯಾಕ್ಟ್ ನನ್ನ ಹುಟ್ಟು ನಾಮಧೇಯ ಮಲ್ಲಿಕಾರ್ಜುನ ಸ್ವಾಮಿ. ನನ್ನ ಸ್ಕೂಲ್ ಎಲ್ಲರೂ ಮಲ್ಲು ಮಲ್ಲು ಅಂತ ಪ್ರೀತಿಯಿಂದ ಕರೀತಾಯಿದ್ರು.
ಡಾಕ್ಯುಮೆಂಟೇಶನ್ ಹೆಸರು. ಹಾಂ ಹಾಂ ಓಕೆ
ನಮ್ಮಣ್ಣ ಮಹಾದೇವ.
ಓಕೆ.
ಸೊ ಹಾಗಾಗಿ ನಾವೆಲ್ಲ ಮಹದೇಶ್ವರನ,
ಎಲ್ಲ ಮಾದೇಶ್ವರ
ಓ
ನಮ್ಮ ಮನೆ ದೇವರು ಮಹದೇಶ್ವರ, ಎಲ್ಲ ಅದೇ ಹೆಸರು ಮಲ್ಲಿಕಾರ್ಜುನ, ಮಹಾದೇವ, ಮಹೇಶ, ಚಂದ್ರಶೇಖರ, ಇನ್ನೊಬ್ಬ ಬ್ರದರ್ ಶಿವಶಂಕರ. ಸೊ ಹಾಗಾಗಿ ಎಲ್ಲರ ಹೆಸರು ಹಾಗೆ ಇರ್ತಿತ್ತು. ನಂದು ಮಲ್ಲು ಮಾಡಿ ಮಹಾದೇವನ್ನ ಮದನ್ ಮಾಡಿ, ಮದನ್ ಮಲ್ಲು ಅಂತೇಳಿ ಅವಾಗೆಲ್ಲ ಡ್ಯೂಯಲ್ ರಾಜನ್ ನಾಗೇಂದ್ರ, ಶಂಕರ್ ಗಣೇಶ್, ಈ ಥರ ಮ್ಯೂಸಿಕ್ ಡೈರೆಕ್ಟರ್ಸ್ ಇರ್ತಿತ್ತು.
ಓಕೆ. ಹಾಂ ಓಕೆ. ಹಾಂ ಹೌದು.
ಸೊ ಹಾಗಾಗಿ ಮದನ್ ಮಲ್ಲು ಅಂತ ನಾವು ಮಾಡಿದ್ದು.
ಓ, ಸೂಪರ್ ಸ್ಟಾರ್ ಥರ ಆ ಸಕ್ಸಸ್ ಬಂದಿಲ್ಲ ನಿಮಗೆ.
ಬರಲಿಲ್ಲ ನನಗೆ, ಎಲ್ಲ ಇದ್ದು ಬರಲಿಲ್ಲ ಅನ್ನೋ ಒಂದು ಸಣ್ಣ ನೋವಂತೂ ಇದ್ದೇ ಇದೆ. ಆಮೇಲೆ ಮ್ಯೂಸಿಕ್ ಡೈರೆಕ್ಟರ್ ಒಳ್ಳೊಳ್ಳೆ ಹಾಡುಗಳು ಹಿಟ್ಟಾಗಲಿಲ್ಲ.
ರೈಟರ್. ಹೌದು
ಸಿನಿಮಾದಲ್ಲಿ ಕೆಲವೊಮ್ಮೆ 6 ಹಾಡು ನಾವು ಮಾಡ್ತೀವಿ, ಒಳ್ಳೊಳ್ಳೆ ಹಾಡುಗಳನ್ನೇ. 6 ಹಾಡು ಚೆನ್ನಾಗಿರುತ್ತೆ. ಈಗ ಒಂದೇ ನಿನ್ನದೇ ನೆನಪು, ನಾನು ನೆನ್ನೆಲ್ಲ ವಾಕಿಂಗ್ ಹೋಗ್ತಾ ಇದ್ದಾಗ ಯಾರೇ ಸಖಿ ಎಲ್ಲ ಸುಮ್ಮನೆ ವಾಕಿಂಗ್ ಹೋಗ್ತಾರ ಕಂಪೋಸ್ ಮಾಡಿದ್ದು.
ಹೌದು. ಹ್ಞೂ ಹಾಂ
ಸೊ ಅದು ಒಂದು ಲೆವೆಲ್ಗೆ ನಮ್ಮ ನಿನ್ನದೇ ನೆನಪು ನನ್ನ ನಿರ್ದೇಶನದ ಚಿತ್ರ ಭಾಳ ಚೆನ್ನಾಗಾಯಿತು.
ಹ್ಞೂ ಹ್ಞೂ ಹ್ಞೂ
ಯಾರೇ ಸಖಿ ಹೀಗೇಕೆ ನನಗೆ ನೆನಪಾಗುವೆ, ತುಂಬ ಎಲ್ಲ ಹಾಡುಗಳು ಹಿಟ್ಟಾಯಿತು.
ಹ್ಞೂ.
ಹಾಗೆ ಅದು ಹಿಟ್ಟಾಗಿ ಜನರ ಮನದಲ್ಲಿ ನಿಂತ್ಕೊಳ್ಳಿಲ್ಲ. ಅದು ಒಂದು ಸ್ವಲ್ಪ ನನಗೆ ಈಗಲೂ ನೋವಿದೆ.
ಅಲ್ಲ, ನಿಮ್ಮ
ಸಕ್ಸಸ್ ಆಗಿದ್ದೀನಿ, ಬಟ್ ಸೂಪರ್ ಸಕ್ಸಸ್ ಆಗಿಲ್ಲ.
ನೀವು 2013-14ರಿಂದ ನೀವು ಒಂದು 2 ತಿಂಗಳು 3 ತಿಂಗಳಿಗೆ ಕಾಣಲಿಲ್ಲ ಅಂದರೆ ನೀವು ಅಷ್ಟೇ, ನೀವು ಇದ್ದೀರೋ ಇಲ್ವೋ ಮರ್ತು ಬಿಡ್ತಾರೆ. ಏನಾರೋ ಒಂದು ಕಾಣ್ತಾ ಇರಬೇಕು, ಇಲ್ಲ ಮರ್ತು ಬಿಡ್ತಾರೆ ಜನ, because ಅಷ್ಟು ಫಾಸ್ಟ್ ಇದ್ದಾರೆ.
No, is right also. ಇವತ್ತಿನ ಟ್ರೆಂಡ್ ಹೇಗಿದೆ ಅಂದರೆ, ನಿಮಗೆ ಒಂದು 5-6 ದಿನ ಮುಖ್ಯಮಂತ್ರಿಗಳ ಚಿತ್ರ ಅಥವಾ ಅವ್ರ ಹೆಸರು ಬರದೇ ಹೋದರೆ ಪೇಪರಲ್ಲಿ, ಯಾರೇ ಮುಖ್ಯಮಂತ್ರಿ ಅಂದರೆ ಯಾರು ಅಂತ ಜನ ಬಹಳ ಬೇಗ ಮರ್ತು ಹೋಗ್ತಾರೆ.